ಇರ್ತದೆ ಅಂತ ಹೇಳಿ.
ಪ್ರತಿಶತ, ಮರಾಠಿ ಆರು ಪಾಯಿಂಟ್ ಒಂಬತ್ತು ಪ್ರತಿಶತ, ತೆಲುಗು ಆರು ಪಾಯಿಂಟ್ ಏಳು ಒಂಬತ್ತು ಪ್ರತಿಶತ, ಗುಜರಾತಿ ಐದು ಪಾಯಿಂಟ್ ಐದು ಪ್ರತಿಶತ, ತುಳು ಆರು ಪಾಯಿಂಟ್ ಎರಡು ಪ್ರತಿಶತ, ಕನ್ನಡ ಮೂರು ಪಾಯಿಂಟ್ ನಾಲ್ಕು ಪ್ರತಿಶತ, ಒರಿಯಾ ಮೂರು ಪಾಯಿಂಟ್ ಒಂದು ಪ್ರತಿಶತ, ಮಲಯಾಳಂ ಎರಡು ಪಾಯಿಂಟ್ ಮೂರು ಪ್ರತಿಶತ.
ಅಂದ್ರೆ ನಾವು ಜವಾಬ್ದಾರಿ ಬೇಡ, ಜವಾಬ್ದಾರಿ ಬೇಡ ಅಂತಂತೇವಲ್ಲ, ಮನೇಲಿ ಮದುವೆ ಆದ್ರೆ ಜವಾಬ್ದಾರಿ ಬೇಡ, ಮಕ್ಕಳ ಜವಾಬ್ದಾರಿ ಬೇಡ, ಅದಕ್ಕಿಂತ ಮುಂಚಿತವಾಗಿ ತಂದೆ ತಾಯಿ ಜವಾಬ್ದಾರಿ ಬೇಡ, ಅಕ್ಕ ತಂಗಿ ಅಣ್ಣ ತಮ್ಮ ಜವಾಬ್ದಾರಿ ಬೇಡ, ಏನು ಬೇಡ ನಮಗೆ. ನಾವು ರಾಜನಾಗಿರ್ಬೇಕಂತೇವೆ. ಮತ್ತೆ ರಾಜ ಯಾಕೆ ಸಾಧ್ಯ, ಹೇಗೆ ಸಾಧ್ಯ? ಎಲ್ಲವನ್ನ ಸಹಿಸ್ಕೊಂಡಾಗ ಮಾತ್ರ ರಾಜ ಆಗ್ಲಿಕ್ಕೆ ಸಾಧ್ಯವಾಗ್ತದೆ.
ಇದು ನಮ್ಗೆ ಏನ್ ಹೇಳುತ್ತೆ ಈ ಸ್ಟಾಟಿಸ್ಟಿಕ್ಸ್? ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಹನ್ನೊಂದು ಜನಗಣತಿಯ ಪ್ರಕಾರ ಈಗ ಇದಕ್ಕಿಂತ ಕಡಿಮೆ ಹೋಗಿರ್ಬೋದು.
ಅದಕ್ಕಾಗಿ ಈ ಒಂದು ಉಚಿತವಾಗಿ ಕೊಟ್ರ ನಮ್ಮ ಮಹಾರಾಜರು. ಈ ಪ್ರಶ್ನೆ ನಮ್ಮ ಆಳವಾದಂತ ಅವಕಾಶ ಇರೋದು. ಒಂದು ನಿಮಗೆ ಒಂದು ಒಂದು ಅವಕಾಶ ಇದೆ.
ಇದಕ್ಕಿಂತ ಹೆಚ್ಚು ಬೆಳೆದು ಜನ ಮಾತನಾಡ್ತಾರೆ ಮೂವತ್ತು ಪ್ರತಿಶತ.
ಈಗಿನ ಸುನೀಲ್ ಕುಮಾರ್ ಅವರು ನಿಮ್ಮೇನು ಚೇರ್ಮನ್ ಇದ್ದಾರೆ, ಅವರು ಕನ್ನಡಿಗರು.
ಆದರೆ ಇಲ್ಲಿ ನೋಡ್ಕೊಂಡು ಬಂದು ಬಂದ್ರೆ ಕನ್ನಡ ಮೂರು ಪಾಯಿಂಟ್ ಆರು ಪ್ರತಿಶತ ಜನ ಮಾತ್ರ ಬೆಳವಣಿಗೆ ಮತ್ತು ಮಾತನಾಡ್ತಾರೆ ಇಡೀ ಭಾರತದಲ್ಲಿ.
ಅವರನ್ನು ನಾವು ಭೇಟಿ ಮಾಡ್ತಾ ಇದ್ದೀವಿ ಕಳೆದ ಸ್ವಲ್ಪ ದಿನದಲ್ಲಿ. ಅವ್ರು ಏನಾದ್ರು ಮಾಡ್ತಾರಾ? ಎಚ್ ಆರ್ ಹೆಗ್ಡೆ ಬಂದಾರೆ, ನಿಮ್ಮವ್ರು ಬಂದಾರೆ, ಇನ್ನೊಬ್ರು ಬಂದಾರೆ, ಒಟ್ಟು ಮೂರು ಜನ ಇದ್ದಾರೆ ಈಗ. ಅವ್ರು ಏನಾದ್ರು ಮಾಡ್ತಾರಾ ಅನ್ನುವಂಥ ಗಟ್ಟಿಯಾದಂಥ ವಿಷಯವನ್ನ ಪ್ರಾಧಿಕಾರದ ಕೊಟ್ಟು ಅವರ ಮುಂದೆನ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು.
ಇವ್ರ ಹತ್ರ ಇವರೆಲ್ಲ ಇವಿಷ್ಟು ಸೇರಿದ್ರು ಸಹ ಇಡೀ ಮಾತಾಡ್ತಾರೆ. ಇದರ ಕಾರಣ ಏನು ಅಂದ್ರೆ, ನಾವು ಹೊರರಾಷ್ಟ್ರ ಹೊರರಾಷ್ಟ್ರಕ್ಕೆ ಹೋದಾಗ ಯಾರೂ ಸಹ ಕನ್ನಡ ಸ್ಪೀಕ್ ಅಂತ ಮಾತನಾಡೋದೇ ಇಲ್ಲ.
ಎಚ್ ಎ ಎಲ್ ಕೇಂದ್ರೀಯ ಕನ್ನಡ ಸಂಘವು ಹದಿನಾಲ್ಕು ವಿಭಾಗೀಯ ಕನ್ನಡ ಸಂಘಗಳ ಒಕ್ಕೂಟವಾಗಿದ್ದು, ಪ್ರತಿ ತಿಂಗಳು ಮಾಸದ ಮಾತು ಎಂಬ ಕಾರ್ಯಕ್ರಮವನ್ನು ಮಾಡು ನಿರಂತರವಾಗಿ ನಡೆಸ್ಕೊಂಡು ಬಂದಿದೆ.
ಬೆಂಗಳೂರಲ್ಲಿ ಎಷ್ಟೋ ಕನ್ನಡಿಗರು ಕನ್ನಡ ಮಾತಾಡೋದು ಇವತ್ತಿಗೂ ಸಹ.
ಈ ದಿನ ಮಾಸದ ಮಾತು ಹನ್ನೆರಡನೇ ಕಾರ್ಯಕ್ರಮ ಈ ದಿನ ಈ ಸಭಾಂಗಣದಲ್ಲಿ ಬಿ ವಿಜಯಕುಮಾರ್ ಸಭಾಂಗಣದಲ್ಲಿ ನೆರವೇರಿತು.
ಇದರ ಲಾಭವನ್ನು ಇವತ್ತು ನಾವು ಪಡ್ಕೊಳ್ತಾ ಇದ್ದೀವಿ. ಇಲ್ಲಿ ಕನ್ನಡ ಕರ್ನಾಟಕದಲ್ಲಿ ಎಷ್ಟು ಜನ? ಇಷ್ಟು ಪ್ರತಿಶತ ಮಾತನಾಡ್ತಾರೆ, ಅರವತ್ತಾರು ಪ್ರತಿಶತ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು ಈ ದಿನದ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ತ್ರಿಭಾಷಾ ಸೂತ್ರದ ಬಗ್ಗೆ, ಭಾಷಾ ಸಮಾನತೆಯ ಬಗ್ಗೆ ಈ ವಿಸ್ತೃತವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಆದರೆ ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿಯ ಪ್ರಕಾರ ಕನ್ನಡ ನನಗೆ ಒಂದು ಅಂದಾಜಿನ ಪ್ರಕಾರ ಮೂವತ್ತು ಪ್ರತಿಶತ ಬರ್ತದೆ,
ತುಂಬು ಸಭಾಂಗಣದೊಂದಿಗೆ ಈ ಕಾರ್ಯಕ್ರಮ ನೆರವೇರಿದೆ.
ಖಂಡಿತ ಬರ್ತದೆ. ಕೇಂದ್ರ ಸರ್ಕಾರದಿಂದ ನಾವು ಪ್ರತಿ ಅಂಕಿಅಂಶ ನೋಡ್ತಾ ಇರ್ತೇವೆ.
ಕನ್ನಡ ಸಂಘದ ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮವನ್ನು ಕನ್ನಡದ ಕನ್ನಡದವರಿಗೆ ಕನ್ನಡದ ಭಾಷೆಯ ಬಗ್ಗೆ ಅರಿವು ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಹಾಗೂ ಕನ್ನಡದ ಹಿರಿತನ ಯಾವ ರೀತಿ ಇದೆ, ಹಾಗೆ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಕೊಂಡೊಯ್ಯೋದಕ್ಕೋಸ್ಕರ ಈ ಒಂದು ಅರಿವಿನ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ನಾವು ಮಾಸದ ಮಾತು ಅಂತ ಹೇಳಿದ್ರೆ ಮನಸ್ಸಿನ ಆಳದಿಂದ ಮಾಸದಲ್ಲೇ ಇರುವಂಥ ಮಾತು, ಹಾಗೆ ಒಂದು ಮಾಸಕ್ಕೆ ಒಂದು ವಿಚಾರದ ಬಗ್ಗೆ ಮಾತು ಅನ್ನೋ ಕಲ್ಪನೆಯಲ್ಲಿ ಮಾಸದ ಮಾತು ಕಾರ್ಯಕ್ರಮವನ್ನು ನಿರಂತರವಾಗಿ ಕೇಂದ್ರೀಯ ಕನ್ನಡ ಸಂಘವು ನಡೆಸ್ಕೊಂಡು ಬಂದಿದೆ.
ಕೇಂದ್ರ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತು ವರ್ಷ ಕೆಳಗಡೆ ಬರ್ತದೆ ಮಾತಾಡೋದು. ಇದು ಇಪ್ಪತ್ತು ವರ್ಷದ ಜನಗಣತಿ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಎರಡ್ ಸಾವಿರದ ಹನ್ನೊಂದರ ಜನಗಣತಿ, ಮೂವತ್ತು ವರ್ಷ ಜನಗಣತಿ. ಈಗ ಇಪ್ಪತ್ತು ವರ್ಷ ಜನಗಣತಿ ಮಾಡಿದಾಗ ನಾವು ಅರ್ಧಕ್ಕರ್ಧ ಪ್ರತಿಶತ ಕನ್ನಡ ಭಾಷೆ ಮಾತಾಡೋರು ಕರ್ನಾಟಕದಲ್ಲಿ.
ನಾವು ಪ್ರತಿ ತಿಂಗಳು ಒಬ್ಬೊಬ್ಬ ಒಂದೊಂದು ವಿಚಾರದ ಬಗ್ಗೆ, ಒಂದೊಂದು ವಿಷಯದ ಬಗ್ಗೆ, ಪ್ರಸ್ತುತ ಇರುವಂಥ ಕನ್ನಡಕ್ಕೆ ಇರುವಂಥ ಸಮಸ್ಯೆಗಳು, ಸವಾಲುಗಳ ಬಗ್ಗೆ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಕಾರ್ಯಕ್ರಮವನ್ನು ಹದಿನಾಲ್ಕು ವಿಭಾಗೀಯ ಕನ್ನಡ ಸಂಘಗಳು ಒಕ್ಕೂಟವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸಂಘಟಿತರಾಗಿ ಈ ಜನಜಾಗೃತಿ ಅಭಿಯಾನದಲ್ಲಿ ಕೈ ಜೋಡಿಸಬೇಕು ಅಂತೇಳಿ ಈ ಮೂಲಕ ಕರೆಯನ್ನು ಕೊಡ್ತಾಯಿದ್ದೀವಿ.